ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕ ಹಲ್ಲೆ, ಆಸ್ಪತ್ರೆಗೆ ದಾಖಲು. ಬೆಳಗಾವಿಯ ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಬೆಳಗಾವಿ ತಾಲೂಕಿನ ಗೋಜಗಾ ಗ್ರಾಮದ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಎಂಬುವರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಬೈಕ್ ಮೇಲೆ ಹೊರಟಿದ್ದ ಕಾರ್ಯದರ್ಶಿ ನಾಗಪ್ಪ ಕೊಡ್ಲಿ ಅವರ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಪಂಚಾಯಿತಿಯಲ್ಲಿ ಅಕ್ರಮ ಪಹಣಿ ಸೃಷ್ಟಿಸಿಕೊಡುವಂತೆ ನಾಗಪ್ಪ ಮೇಲೆ ಒತ್ತಡ ಹಾಕಲಾಗಿತ್ತು ಎನ್ನಲಾಗಿದೆ. ಕಳೆದ ಒಂದು ವರ್ಷದಿಂದ ಬೆನ್ನು ಬಿದ್ದು ಪಂಚಾಯಿತಿ ಅಧ್ಯಕ್ಷ ಮತ್ತು ಅವನ ಪುತ್ರ ನಾಗಪ್ಪನನ್ನ ಪೀಡಿಸುತ್ತಿದ್ದರು ಎನ್ನಲಾಗಿದೆ. ಆದರೆ ಇದಕ್ಕೆ ಒಪ್ಪದಿದ್ದಾಗ ಬೈಕ್ ಮೇಲೆ ಹೋಗುತ್ತಿದ್ದವನ ಅಡ್ಡಗಟ್ಟಿ ಹಲ್ಲೆ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೇರಿ ಅವನ ಮಗ ಚೇತನ್ ಪಾಟೀಲ್ ಸೇರಿ ಮೂವರಿಂದ ಅಟ್ಯಾಕ್ ಆಗಿದೆ ಎಂದು ಆರೋಪಿಸಲಾಗಿದೆ. ಸದ್ಯ ಗಂಭೀರವಾಗಿ ಗಾಯಗೊಂಡ ನಾಗಪ್ಪನನ್ನ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅಧ್ಯಕ್ಷನ ಮಗ ವಿಕ್ರಮ್ ಮತ್ತು ಮೆಂಬರ್ಸ್ ಚೇತನ್ ಪಾಟೀಲ್ ಅವ್ರು ನನ್ನ ಮ್ಯಾಗ ಅಟ್ಯಾಕ್ ಮಾಡ್ಸ್ಯಾರ. ಅವ್ರಿಗೆ ಕಾನೂನು ಬಾಹಿರ ಕೆಲಸ ಮಾಡ್ಬೇಕಂತ ಹೇಳ್ತಾರ ಅವ್ರ. ವಿತೌಟ್ ಎನಿ ದಾಖಲು ಮಾಡಂತೇಳಿ ನಮ್ಮ ಮೇಲೆ ಭಾಳ ಪ್ರೆಷರ್ ಮಾಡತ್ತಾರ. ನಾವು ಮಾಡ್ಲಿಕ್ಕೆ ಈ ಸಲ ನಮ್ಮನ್ನ ಇದು ಮಾಡಕ್ ಕೊಲ್ಲಕ್ ಟ್ರೈ ಮಾಡದಾರ.
ಎಷ್ಟು ಜನ ಇದ್ರಣ್ಣ?
ಅವ್ರು ಮೂರು ಜನ ಇದ್ರು.
ಅಂದ್ರೆ ಎದ್ರ ಸಲ ಎದ್ರ ಸಲ ಏನು ಹೇಳಿ ಹೊಡೆದ್ರು ಅವರು?
ಅಲ್ಲೆಲ್ಲ ಇಲ್ಲಿ
ಹೇಳ ಹೇಳ.
ಇಲ್ ಇಲ್ಲಿಗಲ್ ಮಾಡ್ಬೇಕಂತಾರ ಅವ್ರ.
ಹಾಂ, ಏನು ಇಲ್ಲಿಗಲ್ ಮಾಡ್ಬೇಕಂತ್ರ?
ಕಾನೂನು ಬಾಹಿರ ದಾಖಲು ಮಾಡಿ ಉತ್ತರ ಕೊಡ್ಬೇಕಂತ ಒಂದ್ ವರ್ಷದಿಂದ ಫೋರ್ಸ್ ಮಾಡತ್ತಾರ ಅವ್ರ.
ಅವ್ರ ಹಿಂದೆ ಯಾರು ಅದಾರಣ್ಣ?
ಚೇತನ್ ಪಾಟೀಲ್ ಮತ್ತು ವಿಕ್ರಮ್ ಯಳಗೋಕರ
ಹಾಂ ಹಾಂ ಎಷ್ಟು ದಿನದ ಗಂಟು ಬಿದ್ದಿದ್ರಣ್ಣ ನಿಮಗೆ ಅವರು?
ಭಾಳ ದಿವಸದಿಂದ ಗಂಟು ಬಿದ್ದಾರೆ.
ಹಾಂ, ಇವತ್ತು ಇವತ್ತು ಇವತ್ತೇನಾತನ?
ಈಗ ನಾವು ಮಾಡಲ್ಲ ಅಂತ ನಾವು ಉದ್ಯೋಗ ಖಾತ್ರಿಯ ಸ ಉದ್ಯೋಗ ಖಾತ್ರಿ ಸಲುವಾಗಿ ನಾವು ಅಲ್ಲಿ ಹೋಗಿದ್ದು ಗೊಜಾ ಗ್ರಾಮಕ್ಕೆ.
ಹಾಂ
ನಮ್ಮ ಪಿ ಡಿ ಒ ಅವರು ಗೊಜಾ ಗ್ರಾಮದಾಗ ಸ್ವಲ್ಪ ಉಳಿದ್ರು, ಸ್ವಲ್ಪ ಕೆಲಸ ಐತೆ ಅಂತೇಳಿ.
ಹಾಂ ಅಣ್ಣ,
ಹಾಗಾಗಿ ನಾನು ಮುಂದೆ ಬರತ್ತಿದ್ನಿ, ನಡಕ್ ಅಡ್ಡಗಟ್ಟಿ ಅವ್ರ ಹುಡುಗರು ಹೊಡೆದ್ರು.
ಎಲ್ಲಿ ಹೊಡೆದ್ರಣ್ಣ ಅವರು?
ತಲೆಗೆ, ಕೈಗೆ, ಬೆನ್ನಿಗೆ, ಕಾಲಿಗೆ ಭಾಳ ಪೆಟ್ಟೈತಿ.
ಎದ್ರಲ್ಲಿ ಹೊಡೆದ್ರಣ್ಣ ಅವ್ರು?
ರಾಡು ಮತ್ತು ಮಚ್ಚಿದ್ದು ಮಚ್ಚ ಹಿಡ್ಕೊಂಡ್ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಮರ್ಡರ್ ಮಾಡ್ಬೇಕಂತ ಪ್ಲಾನ್ ಇತ್ತು ಅದ.
ಹ್ಞೂ ಹ್ಞೂ ಎಲ್ಲಾಗೈತಣ್ಣ ಇದು ಘಟನೆ?
ಅದು ಗೋಜ್ಗಾ ಗ್ರಾಮದ ನಡಕ ಐತ್ರಿ, ಗೋಜ್ಗಾ ಮತ್ತು ಮಣ್ಣೂರು ಗ್ರಾಮದ ನಡಕ ಐತ್ರಿ.
ಹಾಂ,
ನಾನು ಬೈಕ್ ಮ್ಯಾಗ ಹೊಟ್ಟಿದ್ನಿ. ತರಬಿಷ ಅವ್ರು ಮೂರು ಜನ ಇದ್ರಿ, ನಾನು ಒಬ್ಬನೇ ಇದ್ದೀನಿ.
ನೀವು ಎಷ್ಟು ಜನ ಇದ್ರಣ್ಣ? ಹ್ಞೂ ಹ್ಞೂ.
ಇಲ್ರಿ, ಅವ್ರಿಗೆ ಇಲ್ಲಿಗಲ್ ಮಾಡಿ ಕೊಡ್ಬೇಕಂತ ಐತ್ರಿ ಅಲ್ಲ. ಅವರು ಉತ್ತಾರ ದಾಖಲು ಮಾಡಿ ಕೊಡ್ಬೇಕಂತ ಫೋರ್ಸ್ ಮಾಡತ್ತಾರ. ನಾವು ಮಾಡಲ್ಲ ಅಂತಿದ್ವಿ. ಹಾಗಾಗಿ ಅದ ಕಾರಣಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಿದಾರ ಅವ್ರು ಇಷ್ಟು ವರ್ಷ. ಇದು ನೇರವಾಗಿ.